ಪಿಸ್ಡ್ ಆಫ್ ಆಗೋಗಿದ್ದೀನಿ ನಾನು. ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಕಿರ್ಚ್ಬೇಕು ಅನ್ನಿಸ್ತಿದೆ, ಯಾರು ಇಲ್ಲಿ ಕಿರ್ಚಂಗಿಲ್ಲ. ಪವಿ ಬೇದಿ ಮಾತ್ರ ಪವಿ.
ತಗೊಂಡು ಕೊಟ್ಟು ಬಿಡ್ತೀನಿ ಎರಡು.
ನೋಡ್ರಿ, ಫಸ್ಟ್ ಯಾರ್ಯಾರಿಗೆ ಬಕೆಟ್ ಹಿಡಿಬೇಕು, ಡ್ರಮ್ ಹಿಡಿಬೇಕು ಎಲ್ಲ ಚೆನ್ನಾಗಿ ತಿಳ್ಕೊಂಬಿಟ್ಟವಳು ನಮ್ಮ ಮನೇಲಿ. ನಮ್ಮ ಲೈಫ್ಗಿಂತ ಮ್ಯಾಚ್ ಇಂಪಾರ್ಟೆಂಟ್ ಏನೇ?
ಎತ್ತು ಕೊಡ್ತೀನಿ ನೋಡೀಗ.
ಗೈಸ್, ನಾವು ಇವಾಗ ಮಾಲಿಗೆ ಬಂದಿದ್ದೀವಿ. ಆ್ಯಂಡ್ ನಾನು ತಲೆ ಸ್ನಾನ ಮಾಡಿ ತಲೆಗೆ ನೀರು ಸುರಿತಿದೆ ಆಯಿತಾ, ಅಷ್ಟು ಒದ್ದೆ ಇದೆ ನನ್ನ ತಲೆ. ಹಂಗೂ ಕರ್ಕೊಂಬಂದವು ಇವು. ಇವ್ರಿಗೆ ಎಲ್ಲ ಸಡನ್ ಸಡನ್ನಾಗಿ ಐಡಿಯಾ ಬರುತ್ತೆ. ಆ ಸಡನ್ ಸಡನ್ ಐಡಿಯಾನ ಎಲ್ಲ ಎಕ್ಸಿಕ್ಯೂಟ್ ಮಾಡ್ತಾರೆ. ಎಷ್ಟು ಕಷ್ಟ ಗೊತ್ತಾ? ಮೂವಿ ಸ್ಟಾರ್ಟ್ ಆಗೋಗಿದೆ ಗೈಸ್. ನಾವು ನರಸಿಂಹ ಮೂವಿಗೆ ಬಂದಿದ್ದೀವಿ. ಸೀನಾ, ನರಸಿಂಹ ತಾನೇ ಮೂವಿ ಹೆಸರು? ಸೊ ಇವಾಗ ಮಾಲಿಗೆ ಬಂದಿದ್ದೀನಿ. ನಾನು ಪ್ರತಿ ಸರಿ ಮಾಲಿಗೆ ಬಂದಾಗೂ ಎಲ್ಲ ನೋಡೋದೇ ಆಯಿತು. ಒಂದ್ಸರಿನೂ ಇಲ್ಲಿ ತನಕ ಏನು ಪರ್ಚೇಸ್ ಮಾಡಿಲ್ಲ. ಅಕಸ್ಮಾತ್ ಮ್ಯಾಕ್ಸು, ಟ್ರೆಂಡ್ಸು ಈ ಥರ ಬಟ್ಟೆ ಅಂಗಡಿಗೆ ಹೋಗಿ ಬೇಜಾನ್ ಸರಿ ಮಾಡಿದ್ದೀನಿ. ಬಟ್ ಸ್ಪೆಸಿಫಿಕಲಿ ಈ ಥರ ಬ್ಯಾಗ್ಸ್ ಆಗಲಿ ಅಥವಾ ಪರ್ಫ್ಯೂಮ್ ಅಥವಾ ಬೇರೆ ಏನು ಪರ್ಚೇಸೇ ಮಾಡಿಲ್ಲ. ಹಂಗಂದ್ರೆ ನಾನಿನ್ನು ಸಫಿಷಿಯೆಂಟ್ ಮನಿ ನನಗೋಸ್ಕರ ನಾನು ಸ್ಪೆಂಡ್ ಮಾಡ್ಕೊಳ್ಳೋಕ್ಕೆ ದುಡಿತಾ ಇಲ್ಲ ಅಂತ ಅರ್ಥ. ಇಲ್ಲಿ ಇಲ್ಲಿ ಮೂವಿ ಸ್ಟಾರ್ಟ್ ಆಯಿತು ಅಂತ ಸೀನಾ ಓಡ್ ದೌಡು. ವರ್ಷಿ ಓಡು, ವರ್ಷಿ ಓಡು, ಓಡ್ರಿ ಓಡ್ರಿ. ಅಲ್ಲೇ ಬಿದ್ದಿರುವಂತೆ ಅವ್ನು ಕೋಪ ಮಾಡ್ಕೊಂಬಿಟ್ಟವನೆ ಗೈಸ್. ನಾನು ತುಂಬ ಸ್ಪೀಡಾಗಿ ಓಡ್ತೀನಿ, ಅದು ಅವ್ನಿಗೆ ಅರ್ಥ ಆಗ್ತಾ ಇಲ್ಲ.
Run.
ಮಾಲಿಗೆ ಬಂದು ಜಾಗಿಂಗ್ ಮಾಡ್ತಿರೋದು ಯಾರು ಅಂತ ಗೊತ್ತಾ? ನಾನೇ. Finally we are here guys. Maybe start ಆಗಿರಬೇಕು. ಅವ್ನು ಕೋಪ ಮಾಡ್ಕೊಂಡಿರೋದು ನೋಡಿ, ಸ್ಟಾರ್ಟ್ ಆಗಿದೆ ಅನ್ಸುತ್ತೆ ಗೈಸ್. ವರ್ಷಿತಾ ಬ್ಯಾಗಲ್ಲಿ ಚಾಕ್ಲೇಟ್ಸ್ ಇಟ್ಕೊಂಡಿದ್ಲು. I am not sure ತೆಗ್ದಿದಾರೋ ಇಲ್ವೋ ಅಂತ. ಚಾಕ್ಲೇಟ್ಸ್ ಇದೆ ಗೈಸ್ ಬ್ಯಾಗಲ್ಲಿ. ಸೀನಾ, ಹಿಂಗೆಲ್ಲ ಬಿಟ್ಟು ಹೋಗ್ಬಾರ್ದು ಹೆಣ್ಮಕ್ಳನ್ನ ಕರ್ಕೊಂಬಂದು. ಹೌದಾ? ನಾನು ಹೇಳಿದ್ರೆ ನನ್ನ ಮಾತು ಕೇಳಲ್ಲ. ಸೋಡಾ ಬುಡ್ಡಿ ಎಕ್ಸ್ಟ್ರಾ ಬ್ರೈನ್ ಯೂಸ್ ಮಾಡಕ್ ನೋಡ್ತಾಳೆ. ಪ್ಲೀಸ್, ಸ್ವಲ್ಪ ಬ್ಯಾಗ್ ಬೇರೆ ತರಬೇಕಿತ್ತ. ನಂಗೆ ಪಾಪ್ಕಾರ್ನ್ ತಿನ್ಬೇಕು ಅನಿಸ್ತಿದೆ. ಎಸ್, ಸ್ವಲ್ಪ ಸ್ಪಾನ್ಸರ್ ಮಾಡಿ Q3. S, ಇಲ್ಲಿ ನಾನು ಕಾಣ್ತಾ ಇದ್ದೀನಾ? How do I look? Am I looking cute? Start ಆಗೋಗಿದೆ ಗೈಸ್.
ಕಾಮದ ಆವೇಶ ನಿನ್ನ.
ಗೈಸ್, ಇವಾಗ ತಾನೇ ನರಸಿಂಹ ಮೂವಿ ನೋಡ್ಕೊಂಡು ಆಚೆ ಬಂದ್ವಿ. ಇವಾಗ ಇನ್ನೊಂದು ಮಹಾ ಅವತಾರ್ ನರಸಿಂಹ, ಮಹಾ ಅವತಾರ್ ನರಸಿಂಹ ಮೂವಿ ನೋಡ್ಕೊಂಡು ಆಚೆ ಬಂದಿದ್ದೀವಿ. ಇವಾಗ ಇನ್ನೊಂದೇನದು ಸು ಫ್ರಮ್ ಸೋ, ಸು ಫ್ರಮ್ ಸೋ ನೋಡಕ್ ಹೋಗ್ಬೇಕಂತ ಹೇಳ್ಕೊಂಡು ಬಂದವ್ರೆ ಗೈಸ್ ಇವರು. ಟಿಕೆಟ್ ಇರಬಾರ್ದು, ಟಿಕೆಟ್ ಇಲ್ಲ ನೋಡು ಅಲ್ಲೇ. ಅಲ್ಲಿ ಲಾಸ್ಟಲ್ಲಿ ಹೋಗಿ ಏನ್ ಮಾಡ್ತೀಯ ಸಿನಾ? ಎಲ್ಲ ಖಾಲಿ ಆಗ್ಬಿಟ್ಟಿದೆ ಸಿನಾ.
ತಗೊಂಬಿಡೋಣ, ಒಬ್ಬನ ಈ ಕಡೆನೂ ಇಲ್ಲ ಆ ಕಡೆನೂ ಕಳಿಸ್ಬೇಕು.
ಇವ್ರನ್ನ ಈ ಕಡೆ ಕಳ್ಸ್ಬಿಡೋಣ.
ನೋಡೋಣ.
15 ಅವ್ರನ್ನ 13 ಕಳ್ಸ್ಬಿಡೋಣ. ಗೈಸ್
ಮಾತಾಡ್ಬಿಟ್ಟು ನಾ ಮಾತಾಡೋಣ. ಹಾಂ.
ಗೈಸ್ ಬೇಡ ಗೈಸ್, ಅರ್ಥ ಮಾಡ್ಕೊಳ್ಳಿ. ಕಾಸು
ಏ ಕಟ್ಟೆ ದುಡ್ಡು.
ನಾನು ಹೋಗ್ತೀನಿ.
ಮೊಬೈಲ್ ನಂಬರ್ ನಂದು ಹಾಕ್ತೀನಿ, ದುಡ್ಡು ಇವ್ರು ಕೊಡ್ತಾರೆ.
ನನ್ನ ಹತ್ರ ಪ್ರಾಮಿಸ್ ನಾನು ಅದು ತಂದಿಲ್ಲ ಫೋನು. ನನಗೆ ಗೊತ್ತಿಲ್ಲ ಸರ್, ಇಲ್ಲಿ ಏನು ಕೆಲಸ ಇದೆಯೋ ಅದಕ್ಕೆ ಹಾಕಿ. ನನಗೆ
ಏ UPI cash ಆತ.
ನಿಂದೆ ಕೈ ಹಾಕ್ತೀನಿ, ಹಾಕಲ್ಲ.
ಹಾಕ ಹಾಕ ಹಾಕ.
UPI ಲೇ ಪ್ಲೀಸ್. ಫ್ಲೈಟಿಗೆ ಏನಾದ್ರು ಟಿಕೆಟ್ ಕಾಸು ಕಳ್ಸು, ಅದು ಕಳ್ಸು, ಇದು ಕಳ್ಸು ಅಂತ ಸಾಯ್ಸೇ ಬಿಡ್ತೀನಿ.
ನಾವೇನು ಖರ್ಚಾಗಿ 1000 ಚಿಲ್ಡ್ರನ್.
ನಾನು ಇವ್ರ ಜೊತೆ ನೆಕ್ಸ್ಟ್ ಟೈಮ್ ಎಲ್ಲೂ ಬರಲ್ಲಪ್ಪ. ಸುಮ್ಮನೆ ನನ್ನ ಕಾಸೆ ಖರ್ಚು ಮಾಡಿಸ್ತಾರೆ. This is not at all fair yeah. ಬರೀ ನನ್ನ ಕಾಸೆ ಖರ್ಚು ಮಾಡ್ಸಕ್ಕೆ ನಾನು ಅಲ್ಲಿಂದ ಇಲ್ಲಿಗೆ ಬರ್ಬೇಕಾ? ಎಲ್ಲನೂ ನನ್ನ ಕಾಸೆ ಖರ್ಚು ಮಾಡ್ತಾರೆ, ನನ್ನ ಕೈಲಿ ಆಗಲ್ಲ. ಕಸಿನ್ಸ್ ಇರಬಾರ್ದು, ಅದು ಈ ಥರ ಕಸಿನ್ಸ್ ಅಂತೂ ಇರಲೇಬಾರ್ದು. ಫುಲ್ ಪಿಸ್ಡ್ ಆಫ್ ಆಗೋಗಿದ್ದೀನಿ ನಾನು. ನನ್ನ ಕೈಲಿ ಆಗ್ತಾ ಇಲ್ಲ, ನನಗೆ ಕಿರ್ಚ್ಬೇಕು ಅನ್ನಿಸ್ತಿದೆ. ಯಾರು ಇಲ್ಲಿ ಕಿರ್ಚಂಗಿಲ್ಲ ಬಿಡು. ವರ್ಷ ಬೇಡ ವರ್ಷ. Guys, we are going to second movie. ಒಂದು ಮೂವಿ ಆಗಿದ ತಕ್ಷಣ ಇನ್ನೊಂದು ಮೂವಿಗೆ ಹೋಗ್ತಾ ಇದ್ದೀನಿ. ಎಡಿಟಿಂಗ್ ಮಾತ್ರ ಇನ್ನೂ ಆಗಿಲ್ಲ, ಎಡಿಟಿಂಗ್ ಮಾಡ್ಕೊಳ್ರಿ ಆಯ್ತಾ? ಗೈಸ್, ನಾನು ಇವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿಲ್ಲ ಈ ಮೂವಿಗೆ. ಈ ಮೂವಿ ಕರ್ಕೊಂಡ್ ಬಂದಿದ್ದಾರೆ. ಸೊ ಇದ್ರಲ್ಲಿ ನಾನು ಕಾಸು ಹಾಕ್ತಾ ಇಲ್ಲ.
ನಿಂದಲ್ವ ಆಗ್ಲೇ ಆಗಿದ್ದು?
ವಾಪಸ್ ವಾಪಸ್ ಫೋನ್ ಪೇ Paytm ಮಾಡಿ.
ಯಾವುದು?
ನೀನ್ ಹಂಗ್ ಮಾಡ್ಬೇಕು. ಹೊಸ್ತಾ, you are irritating me Oshita. ಇವಳು ಏನಕ್ಕಾದ್ರೂ ರಷ್ಯಾಯಿಂದ ಬಂದ್ಲು, ನನ್ಗೆ ಹಿಂಸೆ ಕೊಟ್ಟು ನನ್ನ ಫೋನ್ ಪೇನೆಲ್ಲ ಲೂಟಿ ಮಾಡ್ತಾವಳೆ. Oshita,
Enjoy the movie.
ಏನ್ ಎಂಜಾಯ್ the movie?
Su from Su.
ಏನ್ ಸೂಪ್? ಗೈಸ್, ನಂಗೆ ಮೂವಿ ನೋಡಕ್ ಬೇಜಾರಿಲ್ಲ, ನನ್ ಕಾಸು ಹೋಗ್ತಿದ್ದೆ. ನಿಮ್ಗೆ ಯಾರಿಗಾದ್ರೂ ಅರ್ಥ ಆಗ್ತಿದ್ಯಾ? ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಿದ್ಯಾ?
ಈ ಅಮ್ಮ ಫೋನ್ ಮಾಡಿ ಅಲ್ಬೇಕ್ಲೆ, ಅಮ್ಮ ಒಂದ್ ಫಿಲಮ್ ಆಯ್ತು, ಇನ್ನೊಂದ್ ಫಿಲಮ್
ಏ ಏನು ಅನ್ಬೇಡ ಸುಮ್ಮನೆ.
ಇಲ್ಲ, ಅಮ್ಮ ಬೈದತ್ತೆ, ಎಷ್ಟು ಗಂಟೆಗೆ ಹೋದ್ರೆ ಎಷ್ಟು ಗಂಟೆಗೆ ಇನ್ನೂ ಬಂದಿಲ್ಲ ಅಂತ.
ಥಿಯೇಟ್ರ್ ಅಡ್ವರ್ಟೈಸ್ಮೆಂಟ್ 1 ಅವರ್ ಹಾಕ್ತಾರೆ ಅನ್ಬಿಡು.
ಅದಕ್ಕೆ ಅಮ್ಮ
ಅಮ್ಮ ಹೇಳ್ತೀನಿ, ಅಮ್ಮ ಏನಂದ್ರೆ ಗೈಸ್, ಎಂತ ಖತರ್ನಾಕ್ಗಳು. ಒಂದ್ ಮೂವಿ ಆಗಿದ ತಕ್ಷಣ ಇನ್ನೊಂದ್ ಮೂವಿಗೆ ಬಂದಿದ್ದೀವಿ. ನೆಕ್ಸ್ಟ್ ಯಾವ್ದು ನೋಡ್ತೀನಿ, ಇವತ್ತೆಲ್ಲ ಮುಗಿಸ್ಕೊಂಡು ಹೋಗೋಣ, ಯಾಕೆ ಸುಮ್ನೆ? ನೆಕ್ಸ್ಟ್
ಅವಳೆ ಅವಳೆ ಹೇಳಿದ್, ನಾನಲ್ಲ. ಅಲ್ಲಿ ತೋರ್ಸು.
ನೆಕ್ಸ್ಟ್ ಮೂವಿ ಯಾವ್ದಿದೆ ನೋಡೋಣ ಹೋಗುವ. ಇದಾದ್ಮೇಲೆ
ಸನ್ ಆಫ್ ಸರ್ದಾರ್. ಅದು ಹೋಗಿದ್ವಲ್ಲ ಮಹಾವತಾರ, ಅದು ಮುಗೀತು.
ಇನ್ನೊಂದ್ ಮೂವಿಗೆ ಬಂದಿದೀವಿ.
ಹಂಗೆ ಹಿಂಗ್ ಸು ಫ್ರಮ್ ಸೂನು ಇನ್ನೊಂದ್ 4 ನಿಮಿಷದಲ್ಲಿತ್ತು, ಅದಕ್ಕೆ ಹಿಂಗ್ ಬಂದ್ಬಿಟ್ರಿ.
ಬಂತು.
ಅಮ್ಮ, ಅದು ಇನ್ನೊಂದು ಪಿಕ್ಚರ್ ಅಮ್ಮ.
ಆಯ್ತು, ನಾ ಫಿಲಮ್ ಸ್ಟಾರ್ಟ್ ಆಯ್ತು, ಆಮೇಲೆ ಕಾಲ್ ಮಾಡ್ತೀನಿ, ಬಾಯ್ ಬಾಯ್.
ಗೈಸ್, ಏನ್ ಮಾಡಕ್ಕಾಗಲ್ಲ, ಬಂದ್ಬಿಟ್ಟಿದ್ದೀನಿ. ಸೊ ಎಂಜಾಯ್ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ನಿಮ್ಗೆ. ಬಾಯ್ ಬಾಯ್. ಗೈಸ್, ಇಲ್ಲಿ ಟೀಗೆ ಮತ್ತೆ ಸ್ಟಾಪ್ ಹಾಕವ್ರೆ. What is that yeah?
Coconut pudding.
Okay, ನಾವು ಇವ್ರು ಟೀ ಕುಡಿಲಿ, ನಾವು ಕೊಕೊನಟ್
ಅದಕ್ಕೆ ಅದು ಸರಿಯಾಗಿದೆ. ಫಸ್ಟ್ ಟೀ ಕುಡಿ.
ಟೀ ಕುಡಿಯೋಣ. Tea is good.
ಗೈಸ್, ನಾನು ಒಂದೇ ಸರಿ ಹೇಳಿದ್ದು ಆಯ್ತಾ, ಗಿಡದಲ್ಲೇನು ಬರಲ್ಲ ಕಾಸು ಅನ್ನೋದಕ್ಕೆ. ಒಂದೇ ಸರಿ ಎರಡು ಮೂವಿ ಕರ್ಕೊಂಡು ಹೋಗಿದ್ದಕ್ಕೆ ಅದನ್ನೇ ಇಟ್ಕೊಂಡು ಹೇಳ್ತಾವ್ರೆ. ಏನೇ ಏನೇ ಹೇಳಿದ್ರು ನೀನ್ ಕುಡಿಯೇ, ನೀನ್ ತಿನ್ನೆ, ನೀನ್ ಚೆನ್ನಾಗಿರ್ಬೇಕು. ನೀನು ರಷ್ಯಾದಿಂದ ಬಂದು ನನ್ನ ಬ್ಯಾಂಕ್ ಲೂಟಿ ಮಾಡ್ತಾ ಇದೀಯ ನೀನು. ಹೆಂಗಿದೆ ವರ್ಷಿತಾ? ಮೂರು ಕೊಕೊನಟ್ ಪುಡ್ಡಿಂಗು, ಮೂರು ಬಂದು 315 ರೂಪಾಯಿ, ಟೀ 45 ರೂಪಾಯಿ, ವಾಟರ್ ಬಾಟಲ್. ಟೋಟಲ್ ಸುಮ್ಮನೆ ಬಂದಿದ್ದಕ್ಕೆ 385 ರೂಪಾಯಿ ಹೋಗಿ ಹಾಕ್ಸಿದ ಏಕೈಕ ಪುರುಷಿ ವರ್ಷಿತ. ರಷ್ಯಾದಲ್ಲಿ ಏನ್ ಬರಲ್ಲ ವರ್ಷಿ? ಏನು ಬರಲ್ಲ, ಒಂದ್ ಬರ್ಗರು ಬರಲ್ವಂತೆ. So, ಇದು ಬಂದು ಇವಾಗ ಏನು ಇಲ್ಲ ಅಂತ ಹೇಳ್ತಾವಳೆ ಅವಳ ಪ್ರಕಾರ. ಅಯ್ಯೋ ಇವ್ಳು.
ನಾನು ಎಂತೆಂತ ಕರ್ಮಗಳನ್ನೂ ನೋಡಿದೀನಿ, ಏನೂ ಆಗಿರ್ಲಿಲ್ಲ. ಆದ್ರೆ ಈಗ ನುಲಿತಾ ಇದೆಯಲ್ಲ, ಇದನ್ನ ಮಾತ್ರ ನೋಡಕ್ ಆಗ್ತಾ ಇಲ್ಲ.
ಅದೇನಕ್ಕಾದ್ರೂ ಬಂದು ಎಷ್ಟು ಸ್ಪೆಂಡ್ ಆಯ್ತು? 300 ರೂಪಾಯಿ ಅಲ್ಲ, ಎಲ್ಲ ಸೇರಿ ಮೂವಿ ಅದು ಇದು ಎಲ್ಲ 3000. ಹರ ನಮ ಪಾರ್ವತಿ ಪತಹೇ, ಹರ ಹರ ಮಹಾದೇವ. ಒಂದು ದಿನಕ್ಕೆ 1000 ರೂಪಾಯಿ ಖರ್ಚು ಮಾಡಿದ್ವಿ ಆಚೆ ಬಂದು ಮಾರ್ರೆ. ಒಬ್ಬೊಬ್ರಿಗೆ 1000 ರೂಪಾಯಿ ಗೈಸ್. ಜಸ್ಟ್ ಬಾಗ್ಲಿಂದ ಹೊಸ್ಲು ಬಿಟ್ಟು ಆಚೆ ಇಟ್ಟಿದ್ದಕ್ಕೆ 1000 ರೂಪಾಯಿ. ಇವಳು ಬಂದಾಗಿಂದ ಹೊಸ್ಲಿಂದ ಆಚೆ, ಹೊಸ್ಲು ಒಳಗಡೆ ಏನಿಲ್ಲ. ಮನೆ ಒಳಗಡೆ ಇದ್ರೆ ಪಿಜ್ಜಾ ಬರ್ಗರ್ ಆರ್ಡರ್ ಮಾಡ್ತಾಳೆ, ಆಚೆ ಬಂದ್ರೆ ಈ ತರ ಖರ್ಚು ಮಾಡಿಸ್ತಾಳೆ.
ಪಿಜ್ಜಾ ಬರ್ಗರ್ ಅಲ್ಲ.
ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನನ್ ಬಾಧೆ. ಒಂದೊಂದು ರೂಪಾಯಿ ಕಷ್ಟಪಟ್ಟು ಕೂಡಿಕ್ಕಿದ್ರೆ ನನ್ನ ತಂಗಿ ಅದನ್ನು ಲೂಟಿ ಮಾಡುತ್ತಿದ್ದಾಳೆ. ಬಾಟ್ಲನ್ನು ಬಿಟ್ಟು ಬರ್ತಾರೆ ಗೈಸ್. 10 ರೂಪಾಯಿ ಕೊಟ್ಟಿದ್ದೀನಿ ಬಾಟ್ಲಿಗೆ. ಅದೇನ್ ಗೊತ್ತಾ, ನಾವು ದುಡಿಯೋಕೆ ಸ್ಟಾರ್ಟ್ ಮಾಡಿದಾಗ ಗೊತ್ತಾಗುತ್ತೆ ಒಂದೊಂದು ರೂಪಾಯಿ ಬೆಲೆ ಏನು ಅಂತ. ಇವಳು ಯಾವಾಗ ಸ್ಟಾರ್ಟ್ ಮಾಡ್ತಾಳೆ ದುಡಿಯೋದು ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನು ಎಷ್ಟು ವರ್ಷ ವರ್ಷ? 5. ಇನ್ನು 5 ವರ್ಷ ಕೇಳಂಗಿಲ್ಲ ಬೇರೆ. ಚಕ್ರಬಡ್ಡಿ ಎಲ್ಲ ಸೇರ್ಸಿದ್ರೆ ನಾನೇ ಕೋಟ್ಯಾಧಿಪತಿ ಗೈಸ್. 5 ವರ್ಷ ಬಿಟ್ಕೊಂಡು ವ್ಲಾಗಲ್ಲಿ ನೋಡ್ರಿ ನಾನು ಎಷ್ಟು ರಿಚ್ ಆಗಿರ್ತೀನಿ ಅಂತ. ಅವಳಿಂದನೆಲ್ಲ ಕಿತ್ಕೊಂತೀನಿ, ಬಡ್ಡಿ ವಸೂಲಿ ಮಾಡ್ತೀನಿ. ಎಲ್ಲದನ್ನು ಮೀರಿ ಪವಿನ ನಾವು ಕರ್ಕೊಂಡ್ ಬಂದಿಲ್ಲ. ಅಂಡ್ ಈ ವಿಷಯ ಅವಳು ಗೊತ್ತಾದ್ರೆ ಅವಳು ನಮ್ಮನ್ನ ಚಿತಾಲ್ ಪತಾಲ್ ಮಾಡ್ತಾಳೆ. ಅದಕ್ಕೋಸ್ಕರ
Get ready for the match, Sandhya.
Yes, we are getting ready for the match. ಈಗ ನೀವು ನೋಡ್ಬೋದು. ಅದಕ್ಕೋಸ್ಕರನೇ ಅವಳನ್ನ ಕಾಮ್ ಡೌನ್ ಮಾಡಬೇಕು ಅಂತ ಕೊಕೊನಟ್ ಪುಡ್ಡಿಂಗ್ ಇಸ್ಕೊಂಡಿದ್ದೀವಿ. 110 ರೂಪಾಯಿ ಕೊಟ್ಟು ಒಂದು. ಇವಳು ರಿಚ್ ಕಿಡ್ ಗೈಸ್, ಇವಳು rich kid.
Say something new.
ನೀನ್ ಬಾಯಿ ಮುಚ್ಕೊಂಡಿರ. ಏ ಸಿನಾ. ಸರಿ ಗೈಸ್, ಸಿನಾ is giving <laughs> ಇಲ್ಲೂ 381 ರೂಪಾಯ. ಏನೇ ಡಿಸ್ಕೌಂಟ್ ಫಾರ್ ಅಸ್ ಸಿನಾ? ಈಗ 381 ರೂಪಾಯಿ ಹಾಕಿದ್ರೆ 600 ರೂಪಾಯಿ ಡಿಸ್ಕೌಂಟಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಗೈಸ್, ಏನ್ ಗೊತ್ತಾ, ಮತ್ತೆ ಅದ್ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡಿ, ಆದ್ರೆ ನಿಜವಾಗ್ಲೂ ಕಾಸು ಖಾಲಿ ಮಾಡಿಸಿದವ್ರೆ. ಬೋಲೋ ಶ್ರೀ ರಾಮಚಂದ್ರ ಮಹಾಪ್ರಭು ಕಿ ಜೈ. ಗೈಸ್, ನಾನು ಹೆಂಗ್ ರೆಡಿ ಆಗಿದೆ ಗೊತ್ತಾ? This is me. ಏನ್ ರೆಡಿ ಆಗಿರ್ಲಿಲ್ಲ ಅನ್ಕೊಳ್ಳಿ.
ಆಯ್ತು ಬಿಡು.
Badly want to capture Pavi. ಅಮ್ಮ, ಎಲ್ಲಮ್ಮ Pavi? You are giving in the wrong time. ಅಮ್ಮ, ಯಾರು ಎಲ್ಲೋಗ್ತವ್ರಂತ ಒಂದ್ ಕಳ್ಳಲ್ಲಿ ರುಬ್ತಾ ಇದ್ದೆ?
ನಾನು ಹೇಳ್ದೆ, ನಿನಗೆ ಕೇಳ್ದೆ ಅಂತ.
ಮಾಡಿದ್ರೆ ನೀವು ಬಂದ್ರಲ್ಲ ಇವಾಗ.
ಅಮ್ಮ, ನಾನು ಒಂದ್ ಕಡಲ್ಲಿ ಹಿಂಗ್ ರುಬ್ತಾ ಇದ್ದೆ ಅಮ್ಮ. ಅಮ್ಮ ಅಮ್ಮ, ನಾನು ನೋಡಿದ್ರೆ ನಿಂಗೆ ಬೈಗಳೆಲ್ಲ ಬಂದ್ಬಿಡುತ್ತಲ್ಲ. ಅಮ್ಮ ಅಂದ್ರೆ ಸಾಕು ಬೈಯಕ್ ಸ್ಟಾರ್ಟ್ ಮಾಡ್ತೀಯಾ. ನಿಜ ಹೇಳ್ಬಿಡ್ಮ. ಅಮ್ಮ, ಕಮೆಂಟ್ಸ್ ಅಲ್ಲೂ ಎಷ್ಟೊಂದ್ ಜನ ಹಾಕೋರ್ಮ, ಸಂಧ್ಯಾಕ ನಿಮ್ಮಮ್ಮ ಯಾಕೆ ನಿಮ್ಮನ್ನ ನೋಡ್ದಾಗೆಲ್ಲ ಬೈತಾರೆ, ನಿಮ್ಮಮ್ಮ ನಿಮ್ಮನ್ನ ಇಷ್ಟಪಡಲ್ವೇನೋ ಅಂತ.
ನಾನು ಹೇಳಿಲ್ವಾ ಎತ್ಕೊಂಡ್ ಬಂದಿರೋ?
ನೀನ್ ಸುಮ್ನೆ ಕೂತ್ಕೊಳ್ಳೆ. ಅಮ್ಮ, ಹೇಳ್ಮಾ. ಈ ವಿಷಯದ ಬಗ್ಗೆ ನಮ್ಮ ಅಮ್ಮ ಹತ್ರ ನಾನು ಹೇಳಕ್ ಹೋಗಿಲ್ಲ, ಯಾಕಂದ್ರೆ ಈ ಲುಕ್ಕಲ್ಲೇ ಅರ್ಥ ಆಗೋಯ್ತು ನಂಗೆ ರೂಮ್ ಡೇಟು ಬಿಟ್ಟಿಯಾಗಿ ಸಿಗುತ್ತೆ ಅಂತ. ಅದಕ್ಕೆ ಟಾಪಿಕ್ ಚೇಂಜ್ ಮಾಡ್ಬಿಟ್ಟೆ. ಗೈಸ್, ಇದು ನಮ್ಮ ಮನೆ ಗೃಹಪ್ರವೇಶಕ್ಕೆ ತಂದಿದ್ದು, ಒಂದ್ ವರ್ಷ ಆದ್ಮೇಲೆ ಯೂಸ್ ಮಾಡೋರೆ.
ಹೋಗ್ಬೇಕಾದ್ರೆ ಯೂಸ್ ಮಾಡಿದ್ವಿ, ಇನ್ನು ನಾನು ಬಂದ್ಮೇಲೆ ಯೂಸ್ ಮಾಡ್ತಾರೆ.
ಅವಳು ಏನ್ ಕೇಳಿದ್ರು ಮಾಡ್ಕೊಡ್ತೀಯಲ್ಲಮ್ಮ. ಈ ಮನೇಲಿ ನನಗೆ ಬೆಲೆನೇ ಇಲ್ಲಮ್ಮ. ನಾನು ಆಚೆ ಹೋಗ್ತೀನಮ್ಮ. ಡೋರ್ ಓಪನ್ ಮಾಡ್ದೆ.
ಏ, ಯಾವಾಗ ಓದ್ತೀನಿ ಓದ್ತೀನಿ ಅಂತಲ್ಲ ನೋಡ್ಕೊಡು ವರ್ಷಿತ. ಯಾವಾಗ ನೋಡು ಓದ್ತೀನಿ ಓದ್ತೀನಿ ಅಂತ ನೋಡಿ ತಗೊಂಡು ಕೊಟ್ಟು ಬಿಡ್ತೀನಿ ಎರಡು.
ತೀಡ್ತಿದ್ಯಾ? ರೌಂಡ್ ಶೇಪ್, ಅಮೀಬಾ ಶೇಪ್ ತೀಡ್ಬೇಡ ಫಸ್ಟ್. ಇಷ್ಟು ವರ್ಷ ಆಗಿದ್ರು ಅದು ರೌಂಡ್ ತೀಡಕ್ ಬರಲ್ಲ, ಮಾತಾಡ್ತೀಯ ಜಾಸ್ತಿ.
ಕೈ ಮಾಡಿದ್ಯಲ್ಲ ನೀನು ಪುಣ್ಯಾತ್ಕಿತ್ತೆ.
ನನ್ ಋಣದಲ್ಲಿ ಇದೆಯಾ ನೀನು? ನಿನ್ನಿಂದ ನಾನು ಹೊಗೆ ಹಾಕ್ಸ್ಕೊಂಡ್ಬಿಡ್ತಿದ್ದೆ. ಪುಣ್ಯ ಮಾಡಿದ್ದೆ ನೀನು, ಬದುಕಿದ್ಯಾ ಇನ್ನು?
ಇವತ್ತು ಬಸ್ಸಲ್ಲಿ ಹೋಗ್ತಾ ಇದ್ರೆ ಅಯ್ಯೋ ಸಂಧ್ಯವ್ರ ಅಜ್ಜಿ ಅಲ್ವರ ನೀವು ಅಂತ ಕೈ ಮುಗಿತಾರೆ.
ಗೈಸ್, ಈ ಅಮ್ಮನ್ನ ನೋಡಿ ಕಣ್ಣಿಡ್ದು ಬಿಟ್ರಂತೆ. ನೀವ್ ಯಾರು ಕಣ್ಣಿಡ್ದಿದ್ದೀರೋ ನಿಮ್ಗೆ ನನ್ನ ಸಾಷ್ಟಾಂಗ ನಮನಗಳು.
Thanks.
ಏನು ಅವ್ರಿಗೆ thanks ಹೇಳ್ತಿದ್ಯಾ?
ಅವ್ರಿಗೆ thanks ಹೇಳಿದ್ದು.
ಓಕೆ. ಅದೆಷ್ಟು ಗೊತ್ತಾ ಅಮ್ಮ? ಅದೆಷ್ಟು ಗೊತ್ತಾ? 110 ರೂಪಾಯಿ ಮಾ. ಮಾ, ಒಂದೇ ಒಂದ್ ಕಪ್ 110 ರೂಪಾಯಿ ಮಾ.
ಇರ್ಲಿ ಬಿಡು, ಅದಕ್ಕೆ ಯಾಕೆ ಹಂಗ್ ಬಿಡ್ಕೊಂತೀಯ?
ಮಾ, ಎಷ್ಟು ಖರ್ಚು ಮಾಡಿಸ್ತವಳು ಗೊತ್ತಮ್ಮ ಅವಳು? 3000 ರೂಪಾಯಿ ಟಮಾರ್ ಮಾ.
3000 ರೂಪಾಯಿ ಮಾಡಿದ್ರ ನೀವು ಇವಾಗ ಹೋಗಿ.
ನಮ್ಮ ಅಮ್ಮನೂ ಕೇರ್ ಮಾಡಲ್ಲ ನನ್ನ. ನಿಮ್ಗೆ ಅರ್ಥ ಆಗ್ತಾ ಇಲ್ಲ ನನ್ನ ಬಾಧೆ ಎಷ್ಟಿದೆ ಅಂತ. ಫಸ್ಟ್ ನಾನು ಹೋಗಿ ಪವಿನ್ ಸಮಾಧಾನ ಮಾಡ್ತೀನಿ. ಇವಳು ನೋಡ್ರಿ, ಫಸ್ಟ್ ಯಾರ್ಯಾರಿಗೆ ಬಕೆಟ್ ಹಿಡಿಬೇಕು, ಡ್ರಮ್ ಹಿಡಿಬೇಕು ಎಲ್ಲ ಚೆನ್ನಾಗಿ ತಿಳ್ಕೊಂಬಿಟ್ಟವಳು ನಮ್ಮ ಮನೇಲಿ. ಫಸ್ಟ್ ಬಂದಿದ ತಕ್ಷಣ ನಮ್ಮ ಅಮ್ಮಂಗೆ ಹಿಡಿದ್ಲು. ಇವಾಗ ಹೋಗ್ ಅಪ್ಪ ಹೋಗೆ, ನಂಗೆ ಗೊತ್ತು, ಹೋಗೆ ನೀನು ಕಂತ್ರಿ ನೀನು.
ನೈನು ಕೊಡ್ಬೇಕು, ಅದಕ್ಕೊಂದು ಬಟ್ಲಿಗೆ ಹಾಕೊಂಡು ಹೋಗೋಣ ಅಂತಿದ್ದೆ.
ಫಸ್ಟ್ ದೊಡ್ಡವ್ರಿಗೆಲ್ಲ ಹಿಡ್ದು ಬಿಡ್ತಾಳೆ, ಆಮೇಲೆ ನಾನು ನಮ್ಮ ಪವಿಗೆ ಹೊತ್ಕೊಂಡು ಕೊಡ್ತೀನಿ ಬಿಡಿ. ನಮ್ಮ ಪವಿಗೆ ನಾನು ಹೋಗಿ ಸಮಾಧಾನ ಮಾಡ್ತೀನಿ. ಇವಳು ಗೈಸ್, ರಷ್ಯಾಗೆ ಹೆಂಗ್ ಹೋಗಿದ್ದಾಳೆ ಅನ್ಕೊಂಡಿದ್ದೀರಾ ನೀವು? ಮನೆಯವ್ರನ್ನೆಲ್ಲ ಈ ತರ ಬುಟ್ಟಿಗೆ ಹಾಕೊಂಡ್ಬಿಟ್ರೆ ಈಸಿ. ರಷ್ಯಾಗೇನು ಬೇರೆ ದೇಶ, ರಷ್ಯಾಗಿಂತ ಬೇರೆ ದೇಶ ಯುರೋಪ್ಗೂ ಹೋಗ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು ಗೊತ್ತಾ? ಪವಿ ರಿಯಾಕ್ಷನ್ ಕ್ಯಾಪ್ಚರ್ ಮಾಡುವ. ನಮ್ಮ ಪವಿ ಎಷ್ಟು ಚೆನ್ನಾಗಿ ಓದ್ತಾಳೆ ಗೈಸ್. ನಾಳೆ ಏನ್ ಟೆಸ್ಟ್ ಬಂಗಾರ?
ಮ್ಯಾಕ್ಸ್.
ಹಾ, 2 + 2, 2 + 2.
Zero Pavi, 0 + 0 ಏನಂತಾನು ಗೊತ್ತಿಲ್ವಾ? ಇನ್ನೇನ್ ಮ್ಯಾಥ್ಸ್ ಪಾಸ್ ಆಗ್ತೀಯಾ? ಒಂದ್ ಮಿನಿಟ್ ನನಗೆ ಕೊಡು ಪವಿ ನೀನು. ಪವಿ, ಅವ್ನು ಯಾವನ್ಗೂ ಸ್ಪೆಂಡ್ ಮಾಡ್ತಿದ್ಯಾ? ನನಗೆ 1 ಮಿನಿಟ್ ಕೊಡು ಪವಿ.
ಯಾವ ಇವು ಇವೆಲ್ಲ?
ಪವಿ, ನಿನ್ಗೋಸ್ಕರ ನಾನೇನೋ ತಂದಿದ್ದೀನಿ ಪವಿ. 110 rupees Pavi. Pavi, ಕಷ್ಟಪಟ್ಟು ದುಡ್ದಿದ್ದೀನಿ ಪವಿ. ಒಂದೊಂದು ಸೆಕೆಂಡ್ ಹಾಕಿ ದುಡ್ದಿದ್ದೀನಿ ಪ್ಲೀಸ್. ಏನ್ ಆಕ್ಟಿಂಗ್ ಮಾಡಿದ್ರು ಅವಳು ಒಪ್ಕೊಂತ ಇಲ್ಲ ಗೈಸ್. ಅವಳು ಗೊತ್ತಾಗ್ಬಿಟ್ಟೈತಿ. ಏನ್ ಗೊತ್ತಾಯ್ತು ನಿನ್ಗೆ? ನೀನ್ ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ತಿನ್ನು ಪವಿ.
ಬೇಡ.
ನಾಳೆ ಮ್ಯಾಥ್ಸ್ ಅನ್ನ ಫುಲ್ ಫ್ರಸ್ಟ್ರೇಷನ್ ಇದೆಯಾ?
ಹ್ಞೂ, ಐತೆ.
ನೀನ್ ಪೀಪಲ್ ಹತ್ರನೂ ಮಾತಾಡಲ್ವಾ?
ಏ, ಎದ್ದಾಡ್ ಸಂಧ್ಯಾ ಸುಮ್ಮನೆ.
ನಿಮಗೂ ಮರ್ಯಾದೆ ಕೊಡ್ತಾ ಇಲ್ಲ, ನಂಗೂ ಕೊಡ್ತಾ ಇಲ್ಲ. ಸೊ ಇದನ್ನ ಇಲ್ಲಿ ಹೋಗಿರ್ತೀನಿ. ಟೇಸ್ಟ್ ಯಮ್ಮಿ ಆಗಿತ್ತು. ಸ್ಮೆಲ್ಲು ಘಮ ಘಮ ಅಂತ ಬರ್ತಿರ್ಬೇಕು ನೋಡು, ಫ್ರೇಗ್ರೆನ್ಸು.
ಏನದು? ಏನದು?
ಪವಿ, ಪವಿ, ಅದೇನಂದ್ರೆ ಫಸ್ಟ್ ಅವ್ನು ಆಫ್ ಮಾಡು.
ಬೇಡ. ಬೇಗ ಹೇಳು.
ಅದು ಬಂದು ನಿನ್ ಫೇವ್ರೇಟ್. ನೀನ್ ಒಂದ್ಸರಿ ಒಂದ್ ಸ್ಪೂನ್ ತಿನ್ನು, ನೆಕ್ಸ್ಟ್ ಸ್ಪೂನ್ ನೀನ್ ತಿಂದಿಲ್ಲ ಅಂದ್ರೆ ಕೇಳು, ಕೊಡ್ಲಾ?
ಬೇಡ.
ಪವಿ, ಪರವಾಗಿಲ್ಲ ಪವಿ.
ಏ, ಹೋಗೆ ಸಂಧ್ಯಾ.
ಪವಿ, ಈ ಕಡೆ ನೋಡು, ಸ್ವಲ್ಪ ಚಿನ್ನೆತ್ತು. ನಿನ್ಗೇನ್ ಮದ್ವೆ ಶೂಟ್ ಮಾಡಿಸ್ತೀನಿ? ನಗು ಬಂದ್ರೆ ನಕ್ಬಿಡು, ಜೀವನದಲ್ಲಿ ನಗ್ನಗ್ತಾ ಇರ್ಬೇಕು. ಈ ಮ್ಯಾಥ್ಸ್ ಎಲ್ಲ ಒಂದ್ ದೊಡ್ಡ ಡೀಲ್ ಏನೆ? ನಮ್ ಲೈಫ್ಗಿಂತ ಮ್ಯಾಥ್ಸ್ ಇಂಪಾರ್ಟೆಂಟ್ ಏನೆ?
ಹಾಗಂತ ಹೇಳ್ಬಿಟ್ಟು ನಾನು ಇವಾಗ ಎತ್ತಿಕ್ಬಿಟ್ಟು ಮಲ್ಕೊಳ್ಳ?
ಆ ಥರ ಎಲ್ಲ ಮಾಡ್ಬಾರ್ದು. ಅಪ್ಪ ಅಮ್ಮ ಕಷ್ಟಪಡ್ತಿರೋದಕ್ಕೆ ಓದ್ಬೇಕು
ನಿದ್ದೆ ಮತ್ತೆ ಸುಮ್ಮನೆ ಎದ್ದೋಗು.
ಪವಿ. ಆದ್ರೆ ನೀನ್ ತಿಂದಿರೋ ಎಲ್ಲ ಕಷ್ಟಪಟ್ಬಿಟ್ರೆ ನನ್ ಕರ್ಲು ಚುರು ಅಂತದ್ ಪವಿ.
ಏ, ನಿದ್ದೆ
ಎತ್ತಿರೋದ್ ನಮ್ಮ ಅಮ್ಮನೇ ಆಗಿರ್ಬೋದು, ನಾನ್ ನಿಂಗೆ ಸೆಕೆಂಡ್ ಅಮ್ಮ ತರ ಪವಿ.
ಕೊಡ್ಲೆ?
ನಾನಿವತ್ತು ಒಂದು ಆ?
ಸಾಕು, ಕೊಡೋಗ್ಲಿ. ಅವ್ನು ಮಾತಾಡ್ಸ್ಬೇಡ ಅಮ್ಮ. ಇದು ನಾನೇ ನಿನಗೋಸ್ಕರ ಹೇಳಿದ್ದು.
ಪವಿ, ನಾನ್ ತಂದಿದ್ದು ಪವಿ, ಅವಳಲ್ಲ.
ನಾನೇ ಪ್ಯಾಕ್ ಮಾಡಿಸ್ಕೊಂಡಿದ್ದು, ನಾನೇ ಕಾಸು ಕೊಟ್ಟು ತಂದಿದ್ದು.
ಕಾಸು ಯಾರ್ದು ಪವಿ? ಅದು ಮಾತ್ರ ಇರಲ್ಲ.
ನಂದೆ. ಉಪ್ಪು ತಗೊಂಬಂದವ್ರೆ. ಟೇಸ್ಟ್ ನೋಡು, ಉಪ್ಪದ್ದು ಉಪ್ಪು.
ಪವಿ, ಉಪ್ಪು ತಂದವ್ರ ಪವಿ?
ಕೊಡು.
ಥೂ ಪವಿ, 110 ರೂಪಾಯಿ ಕೊಟ್ಟಿದ್ದೀನಿ, ಉಪ್ಪು ಕೊಟ್ಟವಣ ನನ್ ಮಗ.
ಅಯ್ಯೋ, ಎಷ್ಟು ಹೇಳ್ತೀನಿ ನೂರತ್ತು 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 ಅಂತ.
ಲೇ, ನಿನ್ಗೆ ಗೊತ್ತಿಲ್ಲ ಲೇ, ನಿನ್ಗೆ ಕಷ್ಟ ಕಷ್ಟ, ಒಂದೊಂದು ರೂಪಾಯಿ ಕಷ್ಟ ಗೊತ್ತಿಲ್ಲ ನಿಂಗೆ.
ಎಲ್ಲ ಬಾಯಿಗೆ ಇಕ್ಕೊಳ್ಳೆ.
ಪವಿ, ಬೇದಿ ಮಾತ್ರ ಪವಿ. ನಾಳೆ ಡಮಾರ್ ಪವಿ, ನೀನು ನಾಳೆ ಹೋಗಲ್ಲ.
ಏ, ಚೆನ್ನಾಗಿಲ್ಲ. ಕೊಡು ಕೊಡು ಕೊಡು.
ಉಸ್ಕ್. ನಾನು ಹೇಳ್ದೆ ಪವಿ, ನಿಂಗೆ ಕೊಕೊನಟ್ ಪುಡ್ಡಿಂಗ್ ಇಷ್ಟ ಇಲ್ಲ ಅಂತ. ನಾನು ಅವ್ರಿಗೆ ಹೇಳ್ದೆ, ಅವ್ರು ನನ್ನ ಮಾತು ಕೇಳಿಲ್ಲ.
ಇಲ್ಲ.
Sandhya spent around 220 rupees for guys.
310 rupees, be proper.
ನಿಂಗಂತ ತಂದೆ. ಅವ್ರು ಯಾರು ಕೆಳಗಡೆ ಯಾರಿಗೂ ಕೊಡ್ದೆ ನಿಂಗೆ ತಂದಲ್ಲಿ.
ಉಳಿದು
ಇಳಿದು ಬಿಡಲ್ಲ, ನಮ್ ಕೊಂದು ಬಿಡಲ್ಲ ನಾನು ಈಗ ಅನ್ಸ್ತಾ ಇದೆ. ನೀವಿಬ್ರು ಮಾತಾಡ್ಸ್ಬೇಡಿ ನನ್ನ ಜೊತೆ.
ಉಷ್ಣ ಅರ್ಥ ಆಯ್ತಲ್ಲ? ಓ, ಅವಳು ಹೋಗೇ ಬಿಟ್ಲಾ ಪವಿ? ಅವಳು ಇರ್ಲಿಲ್ಲ ಪವಿ. ಓ, ನನಗೂ ಸಿನಿಂಗು ಹೇಳಿದ್ದ ನೀನು.
ನೀನು ಅಷ್ಟೇ.
ಸೀನು ಹೋದ, ಸೀನು ಮನೆ ಬಿಟ್ಟು ಹೋಗ್ತಾನೆ. ಪವಿ ತಡಿ ಪವಿ, ಹಂಗೆಲ್ಲ ಮನೆಗೆ ಬಂದವ್ರಿಗೆ ಹಂಗೆಲ್ಲ ಕಳ್ಸ್ಬಾರ್ದು ಪವಿ.
ನೀನು ಫಸ್ಟ್ ಆಚೆ ಹೋಗು.
ಯಾಕೆ ಪವಿ, ನಿನ್ನ ದುಃಖಕ್ಕೆ ಕಾರಣ ಏನು?
Get out of my room.
Get out of your room.
ಆಚೆ ಹೋಗಿ.
ಗೈಸ್, ವಾಯ್ಸ್ ಇಲ್ದಿರ ಬೈತೋಳೆ ಗೈಸ್ ನನಗೆ. ಬಟ್ ನಿಮ್ಗೆ ಅರ್ಥ ಆಗುತ್ತೆ, ಲಿಪ್ಸಿಂಕ್ ಅರ್ಥ ಮಾಡ್ಕೊಳ್ಳಿ. ನಾನಂತೂ ಬೀಪ್ ಹಾಕಿದ್ರು ವೇಸ್ಟೇ.
ಬೀಪ್ ಹಾಕಾಕೆ ವಾಯ್ಸ್ ವಾಯ್ಸ್ ಹಾಕ್ತೀನಿ ಇವಾಗ, ಬೀಪ್ ಹಾಕ್ತೀಯಾ?
ಹ್ಞೂ ಆಯ್ತು, ನಿನ್ಗೋಸ್ಕರ ನಾನೇನೋ ಮಾಡ್ಕೊಂಡ್ ಬರ್ತೀನಿ. ನೀನ್ ಕಾಮ್ ಡೌನ್ ಆಗ್ತೀಯಾ? ಬಿಡ.
ಹ್ಞೂ, ಆಯ್ತು ಹೋಗ್ ಮಾಡು. ಹ್ಞೂ ಆಯ್ತು.
ನೀನ್ ಕಾಮ್ ಡೌನ್ ಆಗ್ತೀಯಾ?
ಆಯ್ತು.
ನಾಳೆ ಮ್ಯಾಚಲ್ಲಿ ಔಟ್ ಆಫ್ ಔಟ್ ತೆಗಿತೀಯಾ?
ಬೇಡ ಬೇಡ, ಮಾಡೋದು ಬೇಡ. ಶತ್ರು ಆಗಲ್ಲ ನಾನು.
ಓಲಿ ಜಸ್ಟ್ ಪಾಸ್ ಆಗ್ತೀಯಾ?
ಬೈಕ್ ಬಿಡು ಮೋತಿ ಒಳಗಡೆ.
ಆ ಮಾಡು, ಆ ಮಾಡು. ಗೈಸ್, ಅಲ್ಲೂ ಒಂದು ತಿಂಗಳಾಯ್ತು ಗೈಸ್.
ಎಂತದು ಇಲ್ಲ.
3 ತಿಂಗಳಾಯ್ತಲ್ಲ?
ನಾನು ನಿನ್ ಥರ ಗಬ್ಬಿ ಅಲ್ಲ.
ಪವಿ ಹೇಳು ಪವಿ, ಮ್ಯಾಥ್ಸ್ ಜಸ್ಟ್ ಪಾಸ್ ಆಗ್ತೀಯ ಅಂದ್ರೆ ಮಾಡ್ಕೊಂಡ್ ಬರ್ತೀನಿ.
ಹಾ, ಜಸ್ಟ್ ಪಾಸು ಹಾಗೆ.
ಹಾ?
ಹ್ಞೂ ಆಯ್ತು.
Just pass.
ಹ್ಞೂ, ಜಸ್ಟ್ ಪಾಸ್.
ಜಸ್ಟ್ ಪಾಸ್ಗಿಂತ ಒಂದು ಮಾರ್ಕ್ ಎಕ್ಸ್ಟ್ರಾನು ಬೇಡ ಪವಿ ನನಗೆ. ಜಸ್ಟ್ ಪಾಸ್ ಅಂದ್ರೆ ಜಸ್ಟ್ ಪಾಸೇ ಬೇಕು ಪವಿ. ನೀನು ಅದಕ್ಕಿಂತ ಜಾಸ್ತಿ ತೆಗಿಲ್ಲ ಅಂತ ನನಗೆ ಗೊತ್ತು ಪವಿ. ಅವ್ರಿಗೆ ಶಾಕ್ ಆಗಿತ್ತು. ಕಂದ್ರಿ ಓದು ಓದು ಮಗಳೇ ಓದು. ಆ
ಮುಟ್ಬೇಡ.
You look so beautiful Pavi, beautiful. ಆಯ್ತು, ಓದು ಓದು ಓದು. ಗೈಸ್, ನನ್ನ ತಂಗಿ ನಾನೇನೋ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಗೈಸ್. ಮೋಸ ಮಾಡಲೆಂದೆ ನೀನು ಬಂದೆಯ.
ಅದು ನಂಗೇನು ಇಷ್ಟ ಆಗ್ತಲ್ಲ. ಚಾಕ್ಲೇಟ್ ತಗೊಂಡ್ಬಂದು ಕೊಟ್ಟಿದ್ರೆ ನಾನು ತಿಂತಾ ಇದ್ದೆ.
ನಾನು ನಮ್ಮ ಪವಿನ ಬೇಜಾರಲ್ಲಿ ಇರಕ್ ಬಿಡಲ್ಲ, ನಾನೇನೋ ಮಾಡ್ತಾ ಇದ್ದೀನಿ.
ನೀನೇನು ಮಾಡಕ್ಕೆ ಖುಷಿ ಆಗುತ್ತೆ ಗೊತ್ತಾ ಅವಳಿಗೆ? ಇಲ್ಲಿಂದ ಬಿದ್ಬಿಡು.
ನನ್ನ ಜೊತೆ ನಿನ್ನೂ ಕರ್ಕೊಂಡು ಹೋಗ್ತೀನಿ.
No thanks.
Yeah, coming.
You have some settlements to do here.
ಕಾಸು ಕೊಡದೆ ಒಂದ್ ಕಲ್ಲಿ ಓಡಾಡ್ತಿದ್ಲು, ಸಿಕ್ಬಿಟ್ಟಾಳೀಗ. ಕೂದಿಟ್ಕೊಂಬೇಡ. ನಾವು ಇಷ್ಟು ಖರ್ಚಾಗಿರೋದನ್ನ ಡಿವೈಡೆಡ್ ಬೈ 3 ಮಾಡಿ 3 ಪೀಪಲ್ ಹಾಕ್ತೀವಿ. ಆದ್ರೆ ಅರೌಂಡ್ಲಿ ಅದು 2 ಪೀಪಲ್ ನನಗೆ ಬರುತ್ತೆ, 1 ಪೀಪಲ್ 1 ಪೀಪಲ್ ಕಟ್ತಾರೆ ಅಷ್ಟೇ ನಾವೇ.
ಹೌದು.
1 ಪರ್ಸನ್, ಸಾರಿ, ಪೀಪಲ್ ಅಲ್ಲ.
Give it 1000 rupees. Random ಆಗಿ ಹೇಳ್ತಾ ಇದೀನಿ, ಕೊಡು.
ರ್ಯಾಂಡಮ್ ಆಗಿ ಹೆಂಗೋ?
ನೀನು ಮತ್ತೆ ಡಿವೈಡ್ ಮಾಡಕೊಳ್ಳಿ ಬಿಡ್ರಿ.
ಡಿವೈಡ್ ಮಾಡಿದೀವಿ. 3000, 1000, 1000, 1000. Give me your 1000.
ನಾನೇ
1385 ಖರ್ಚು ಮಾಡಿದ್ದೀನಿ.
ಅದಕ್ಕೆ ತಾನೇ.
1385 ಆಯ್ತು. ಯಾರು ವರ್ಷದ ಮದ್ವೆ ಆಗ್ಬೇಡಿ, ಅವಳ 5 ವರ್ಷ ಅಲ್ಲ 10 ವರ್ಷ ಬಿಟ್ಕೊಂಡ್ ಬಂದ್ರು ಮದ್ವೆ ಆಗ್ಬೇಡಿ. Varshita is over budgeted. ಇದು ನನಗೂ ಬಿಟ್ಬಿಟ್ಟಿದ್ದೀನಿ ಲೈಫಲ್ಲಿ ಸೇವಿಂಗ್ಸ್ ಅನ್ನೋದೆಲ್ಲ ಇರಬೇಕು. ನನ್ನ ಲೈಫಲ್ಲಿ ಏನಾದ್ರು ಬಿಟ್ಬಿಟ್ಟಿದ್ದೀನಿ. ವರ್ಷ ನನ್ನ ಲೈಫ್ ಬಂದಾಗಿಂದ ನನ್ನ ಅಕೌಂಟಲ್ಲಿ ಸೇವಿಂಗ್ಸ್ ಅನ್ನೋ ಪದನೇ ಗೊತ್ತಿಲ್ಲ. ಸೇವಿಂಗ್ಸ್ಗೆ ಎಷ್ಟು ಗೊತ್ತಿಲ್ಲ ನನಗೆ. ನೋಡಿ ನಮ್ಮ ಅಜ್ಜಿ ನಿಜವಾದ ಸ್ವರೂಪನ ನೋಡಿ.
ಅಯ್ಯಯ್ಯೋ,
ಏನು ಏನು ಅಣ್ಣ
ಅನ್ನಲ್ಲ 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 ಅನ್ನಲ್ಲ.
ಸುಮ್ಮನೆ ಮಿಲ್ದಿದ್ದೆಲ್ಲ ಹಾಕಬಾರ್ದು.
ಏ ನಾನು ಹಾಕ್ತೀನಿ.
ಯಾತು ಕೊಡ್ತೀನಿ ನೋಡೀಗ.
ನಮ್ಮ ಅಜ್ಜಿ ನಾನು ಹಾಕಿದ್ರೆ ನಿನ್ಗೆ ಏನು?
ಹ್ಞೂ ಅದೇ.
ನಮ್ಮ ಅಜ್ಜಿ ನಿನ್ನ ಹೆಂಡ್ತಿ ಎಲ್ಲ ಸೈಡಲ್ಲಿ ಇಕ್ಕೋ.
ಹ್ಞೂ ನಿಮ್ಮಜ್ಜಿ
ಈ ಹಣ್ಣನ್ನು ನಾನು ಹೋಗ್ಬಿಟ್ಟು ಮಾಡ್ಕೊಂತೀನಿ.
ಇಲ್ಲ ಅನ್ಬೇಡ ಕಣ,
ಆಯ್ತು ಅಜ್ಜಿ, ಅದ್ ಹೆಂಗ್ ನಿದ್ದೆ ಮಾಡ್ಬಿಡ್ತೀವಿ ಇವತ್ತು ನಾನು ನೋಡೇ ಬಿಡ್ತೀನಿ.
ನೋಡ್ಕೊಳ.
ನನ್ನ ಗಂಡ ಬೇಡ ಅಂದವ್ರೆ ನಾನು ಅನ್ನಲ್ಲ.
ಏನ್ ಡೌ ಮಾಡ್ತೀಯ ಶಿವಮ್ಮ?
ನಾವು ಅಷ್ಟೇ ಲವ್.
ನೈನಾ ಲವ್ ಅಂತೆ ಲವ್, ಈ ವಯಸ್ಸಲ್ಲಿ ಬೇಕಾ ಇವೆಲ್ಲ ಕೇಳು.
ಲವ್ ಅಂದ್ರೇನು? ಪ್ರೀತಿ.
ಪ್ರೇಮ ಎಲ್ಲ ಪುಸ್ಕದ್ ಬಂದೆ ಕಾಯ್.
ಹಾಕ್ಬಾರ್ದು, ಹೋಗು, ಹಾಕ್ಬಾರ್ದು.
ಇಲ್ಲ ಹಾಕ್ತೀನಿ, ನೀನ್ ಹಾಕ್ಬಾರ್ದು ಅನ್ನೋದನ್ನೇ ಹಾಕ್ತೀನಿ.
I ಪೂ I ಪೂ I ಪೂ.
Thank you,
ಅದು thank you ಅಂತೆ.
thank you so much. ಏನು
ನಾನು ಉಗಿದ್ರು thank you ಅಂತಾರೆ ನೋಡ್ರಪ್ಪ ಜನರೇ.
ಈ ಅನ್ನಲ್ಲ ಅಂತ ಹೇಳಿಲ್ವಾ?
ಓ ಜನರೇ,
ಸುಮ್ಮನೆ ಆದ್ರೂ
ಸುಮ್ ಸುಮ್ನೆ ನಗ್ತಾಳೆ.
ಹಾಂ ಹಾಂ ಅಳ್ತಾಳೆ, ಸುಮ್ಮನೆ ಅಳ್ತಾಳೆ.
ಅದೇ ನಗು ಅಣ್ಣ ನಿಮ್ಮ ಎಂತಿನ.
ಒಂದು ಕೊಟ್ರೆ
ನೀನೊಂದು ಕೊಟ್ರೆ
ಹ್ಞೂ ಸುಮ್ಮನೆ ಅಳ್ತಾಳೆ ನೋಡಿ ಸ್ವಾಮಿ.
ನಾನು ನನ್ನ ಪಿತೃದೇವೋ ಮಾತೃದೇವೋ ಭವನ ಕರಿತೀನಿ ಅಷ್ಟೇ.
ಈಗ ಈಗ ನೋಡು. ಹಾಂ ಓ ಏನೂ ಆಗಲ್ಲ.
ಆಮೇಲೆ ಗೊತ್ತಲ್ಲ ಏನಾಗುತ್ತೆ ಅಂತ. ಗಂಟು ಮೂಟೆ ಕಟ್ಕೊಂಡು ರೈಟ್ ರೈಟ್.
ಓ ನಾವು, ನೀನಲ್ಲ
ನೀನು ಹೋಗ್ಬೇಕು, ನಾವ್ಯಾಕೆ ಹೋಗೋಣ?
ನೀನಲ್ಲ ಗಂಟು ಮುಟ್ಟೆ ಕಟ್ಟೋದು.
ಆಯ್ತು ಬಿಡಮ್ಮ, ಇದು ನಿಮ್ಮನೆ, ನಿಮ್ಮ ಮನೇಲಿ ನಾವಿದೀವಿ.
ಹಾಂ ನೋಡು, ನಮ್ಮನೆಗೆ ಇಲ್ಲಿರೋದಕ್ಕೆ ನಾಲ್ಕೇ ಜನ ಆಡ್ರು.
ಅಷ್ಟು ತಿಳ್ಕೊಂಡು ಸ್ವಲ್ಪ ಭಯವಾಗಿರು.
ನಾನು, ನನ್ನ ಗಂಡ, ನನ್ನ ಮಗ, ನನ್ನ ಸೊಸೆ, ನಾಲ್ಕೇ ಜನ. ನನ್ನ ಸೊಸೆ ಹೇಳಿರೋದೇ ಅಷ್ಟು, ನಾಲ್ಕೇ ಜನ.
ನಾವು ಮೂರ್ ಜನ ತಿರ್ಬೇಕು.
ನೀವು ಮೂರು ಜನಕ್ಕೂ ಮದುವೆ ಮಾಡ್ತೀವಿ, ಗಂಡನ ಕಟ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ.
ನೀವೇನು ತಿನ್ನೋದು ಹೋಗೋದು, ತಿನ್ನೋದು ಹೋಗೋದು, ಬರೋದು ತಿನ್ನೋದು ಹೋಗೋದು, ಬರೋದು.
ಅಜ್ಜಿ ಫಸ್ಟ್ ನಾನು ಹೋಗ್ತೀನ ನೀನ್ ಹೋಗ್ತೀಯ?
ಹಾಂ, ಫಸ್ಟು ನೀನೇ ಹೋಗೋದು.
ಈ ಅನ್ಬಿಡು ಹೋಗ್ತೀನಿ ನಾನು.
ಹಾಂ, ಅಮಲ
ಈ ಹಣ್ಣು ನಾನು ಹೋಗ್ತೀನಿ, ನೀನಲ್ಲ.
ಈ
ನಮ್ಮ ಅಜ್ಜಿ ಈ ಅನ್ಬೇಕು.
ನಿಮ್ಮ ಅಜ್ಜಿ ಸೇರಿಸಿ ನಾನು ಈ ಈ ಹ್ಞೂ
ಈ ಈ ಹೇಳು ನೋಡೋಣ.
ಹೇಳಲ್ಲ.
ನಿಂಗ್ ಕನ್ನಡ ಬರಲ್ವಾ?
ಹಾಂ,
ಎಂದಲ್ಲ ದೇಶದಿಂದ ತೊಳಗು, ಕರ್ನಾಟಕದಿಂದ ತೊಳಗು ನೀನು.
ಕನ್ನಡ ಬರುತ್ತೆ, ಆದರೆ ನಾವು ಓದಿಲ್ಲ. ನಮ್ಮ ಅಪ್ಪ ಅಮ್ಮ ಓದಿಸಿಲ್ಲ.
ಕನ್ನಡಕ್ಕೆ ಓಡಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ಓ ನನ್ನ ಕಂದ.
ಅಲ್ಲಲ್ಲ ಏನ್
ನನಗಿನ್ನ ಆಡ್ತೀಯ ನೀನು? ಹೇಳು, ನಿನಗೆ ಅದ ಗುಂಡಿಗೆ
ನನ್ಗೆ
ನಮ್ಮ ಯಜಮಾನ್ರು ಹೇಳಿದ್ದಾರೆ ಅನ್ಬೇಡ ಅಂತ, ಅನ್ನಲ್ಲ.
ಅದನ್ನು ತೋರಿಸಿದ್ರೆ ಜನ ಜನ ಬೈತಾರೆ.
ಹಿಡಿದ್ಬಿಟ್ಲ ಬಿಡು. ಅಷ್ಟೇ.
ಸಂದಿನಿಂದಾನೇ ನಂಗೆ ಅಲ್ಲಿ ಬಿದ್ದದ್ದು.
ಸಂಜೆಯಿಂದನೇ ಅಲ್ಲಿ ಬಿದ್ದಿದ್ದ.
ನನ್ನ ಈ ಏನೇ ನಮ್ಮ ಮನೇಲಿ ಹಣ ಏನೇ ದುರ್ಘಟನೆ ಆಗ್ಲಿ ಅದ್ ನನ್ನಿಂದನೇ ಅಲ್ಲ.
ಹೌದು.
ಜಾಸ್ತಿ ಮಾತಾಡ್ತೀಯ ನಿನ್ ಗೈಸ್.
ನಾನಿನ್ನೇ
ನಿನ್ ಮೇಲೆ ನಮ್ಮ ನಾಯಿನ ನಾನು ತೋರ್ಸಲ್ಲ.
ಬೇಡ ಬಿಡು ಗಾಯಿ.
ಬರ್ಬೇಡ ನನ್ನ ವ್ಲಾಗಲ್ಲಿ.
ಅಯ್ಯ, ಬರಲೇ ಬೇಡ ಹೋಗು.
ಬಸ್ಸಲ್ಲಿ ಯಾರೋ ಕಣ್ಣಿಡಿದ್ರು ಅಂದಲ್ಲ, ನೆಕ್ಸ್ಟ್ ಟೈಮ್ ನೀನ್ ಯಾರು ಕಣ್ಣಿಡಿಯಂಗೆ ಇರ್ಬಾರ್ದು, ಹಂಗ್ ಮಾಡ್ತೀನಿ.
ನನ್ನ ಬೇಡ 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 ಬಿಡು.
ಬರೀ ನಮ್ಮ ಅಜ್ಜಿನೇ ಕಣ್ಣಿಡಿಬೇಕು. ನಮ್ಮ ಅಜ್ಜಿ ಹತ್ರ ಸೆಲ್ಫಿ ತಗೊಂಡ್ರೆ ನೀನ್ ಹಂಗೆ ಸೈಡ್ ಸೈಡ್ಗೆ ಹೋಗ್ಬಿಡ್ಬೇಕು ನೀನ್ ಹಂಗೆ.
ಒಳ್ಳೇದಾಯ್ತು. ಆಯ್ತು, ನನ್ನ ಜೊತೆಲೇ ಬರಲ್ಲ ಬಿಡು.
ಬರ್ಬೇಡ ನೀನು ಸೆಲೆಬ್ರಿಟಿ ಜೊತೆ.
ಆಯ್ತು.
ನೀನೇನಜ್ಜಿ, ನೀನೇನು ಹೇಳಿ ನೀನು? ಸೆಲ್ ಬ್ಯಾಟ್ರಿ ನೀನು ಹೇಳು.
ನಾನು Cell battery.
ಹಾ, ಸೆಲ್ ಬ್ಯಾಟ್ರಿ. ನಮ್ಮ ಅಜ್ಜಿ cell battery guys. Reshma aunty ನೆನ್ಸ್ಕೊಂತ ಇದ್ದೀನಿ ನಾನು ಈ ಟೈಮಲ್ಲಿ. ರೇಷ್ಮಾ ಆಂಟಿ,
ಇರೋದು ರೇಷ್ಮೆ
ಅಯ್ಯೋ ಅವರೊಬ್ರು ಹಂಗೆ
ಎಲ್ಲಿರೋದು?
ಅವರು. ನೈನಾ ನಿನ್ ಹಾರ್ಟಲ್ಲಿ.
ನನ್ನಾಟದ
ನಿಮ್ಮ ನಾಯಿನಿಗೆ ಸೆಕೆಂಡ್ ಸೊಸೆ ಯಾರು ಕೇಳು.
ಇವಳೇ ಫಸ್ಟ್ ಅವರು, ಸೆಕೆಂಡ್ ಇವರು.
ಫಸ್ಟ್ ಯಾರು ಅವ್ರು? ಯಾರು?
ವೆಂಕಟಮ್ಮ.
ವೆಂಕಟಪ್ಪ ಯಾರು?
ವೆಂಕಟಮ್ಮನೇ.
ನೈನಾ ನೀನ್ ಎಂತ ಗೈಸ್, ನಮ್ಮ ಮನೇಲಿ ಸರಿಯಿಲ್ಲ ಗೈಸ್, ಹುಡುಗರು ಸರಿಯಿಲ್ಲ.
ನಡಿ ನಡಿ ಮನೆ ಕಡೆ.
ಇಂಥವ್ರ ಜೊತೆ ನಾನು ಮಾತಾಡಲ್ಲ, ನಾನು ಹೋಗ್ತೀನಿ.
ಮಾತಾಡ್ಬೇಡ, ಮಾತಾಡ್ಬೇಡ.
ಆಯ್ತು, ನಿದ್ದೆ ಮಾಡ್ರಿ. Good night.
ಆಯ್ತು.
Bye, good night.
Good night, ಶುಭರಾತ್ರಿ. ಗೈಸ್, ಟೈಮ್ ಬಂದು 2 o'clock ಆಯಿತಾ, 2 in the midnight. But I really love my sisters. Guys, ಇವಾಗ ಟೈಮ್ ಬಂದು 2 o'clock in the midnight. ನನ್ನ ತಂಗಿದಿರು ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಪವಿಗೆ ನಾಳೆ ಎಕ್ಸಾಮ್ ಇದೆ, ಅದಕ್ಕೆ ಅವರು 2 o'clock ಆದರೂ ಓದ್ತಿದ್ದಾರೆ. ಆ್ಯಂಡ್ ನಾನು ಇವಾಗ ಎಡಿಟಿಂಗ್ ಮುಗಿಸ್ದೆ, ನಾಳೆ ಪೋಸ್ಟ್ ಮಾಡೋಕ್ಕೆ. ಕಷ್ಟಪಡಬೇಕು guys. If you want something in your ಲೈಫ್ನೋ ಅರ್ಜಿದ್ರೆ ಕಷ್ಟಪಡ್ತೀರಾ. ಇದು ನನಗೆ ಯಾರೋ ಹೇಳಿದ್ರು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸೊ that ನೀವು ಫುಲ್ ಮೋಟಿವೇಟ್ ಆಗಿ ನಿಮ್ಮ ಗೋಲ್ ಕಡೆ ಫೋಕಸ್ಡ್ ಆಗಿರಿ. ಹೇಳೋದು ಈಸಿ ಆದರೆ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಆದರೂ ಮಾಡಬೇಕು ಬೇಕು ಅಂದರೆ. ಹೇಳೋದು ನಾನು ಏನು ಹೇಳ್ತೀನಿ ಡೈಲಿ ಅದನ್ನೇ ಮರ್ತೋಗ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು like, share, comment, last but not least subscribe ಆಗೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಆ್ಯಂಡ್ ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಬಾಂಡ್ ಮಾತುಗಳಿಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅದು ನಾಳೆ ವ್ಲಾಗಲ್ಲಿ. ಇದಕ್ಕಿಂತ 1 ಪಾಯಿಂಟ್ ನಾನು ವಾಯ್ಸ್ ರೈಸ್ ಮಾಡಿದ್ರೆ ಅವ್ರು ನನ್ನ ಸಾಯಿಸೇ ಬಿಡ್ತಾರೆ. ಸೊ ಇಷ್ಟು ಬೇಗ ಸಾಯೋಕ್ಕೆ ಆಸೆ ಇಲ್ಲ, ಅವ್ರು ಓದ್ಕೊತವ್ರೆ. ಸೊ ನಾನು ಕಿರ್ಚ್ಕೊಂಡು ಮಾತಾಡೋದು ಬೇರೆ, ಸೊ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಅಷ್ಟೇ. ಸೊ ಶುಭರಾತ್ರಿ, good night, bye, sweet dreams. ಅಲ್ಲಿ ಯಾರು ಬರ್ತಾರೆ ಗೈಸ್? ನೀವು ಪ್ರೀತಿಸಿದವ್ರು ಬರ್ತಾರಲ್ಲ, ನನಗೆ ನನ್ನ ಕೃಷ್ಣ ಬರ್ತಾನೆ, ರಾಧೆ ಕೃಷ್ಣ. ಬಾಯ್.